ಎಲ್ಲ ನನ್ನ ಬಂಧು ಬಾಂಧವರಿಗೆ ಹೃದಯಪೂರ್ವಕವಾಗಿ ನಮಸ್ಕಾರ. ಹಾಗೆ ಎಲ್ಲರಿಗೂ Sunanda Cooking YouTube channel ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಹಸಿ ಕೊಬ್ಬರಿ ಕರ್ಜಿಕಾಯಿ. ಹಸಿ ಕೊಬ್ಬರಿ ಕರ್ಜಿಕಾಯಿನ ಆಲ್ಮೋಸ್ಟ್ ಯಾರೂ ಮಾಡಲಿಕ್ಕಿಲ್ಲ, ಅಂದರೆ ತುಂಬ ಒಣ ಕೊಬ್ಬರಿ ಕರ್ಜಿಕಾಯಿನೇ ಮಾಡ್ತಾರೆ. ಇವತ್ತು ನಾನು ಅದಕ್ಕೆ ಹಸಿ ಕೊಬ್ಬರಿ ಕರ್ಜಿಕಾಯಿನ ನಮ್ಮ ಚಾನಲಲ್ಲಿ ಸ್ಪೆಷಾಲಿಟಿಯಾಗಿ ತೋರಿಸ್ತಾ ಇದ್ದೀನಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ, ಬನ್ನಿ. ಮೊದಲನೇದಾಗಿ ಹಸಿ ಕೊಬ್ಬರಿನ ಈ ರೀತಿ ಒಂದು ಬೌಲ್ ತುರಿದಿಟ್ಕೊಂಡಿದ್ದೀನಿ. ಹಾಗೆ 1.5 ಅಚ್ಚು ಬೆಲ್ಲನ ಈ ರೀತಿ ಒಡೆದಿಟ್ಕೊಂಡಿದ್ದೀನಿ. ಗಸಗಸೆ ಪುಡಿ ಮಾಡಿದ್ದೀನಿ, ಏಲಕ್ಕಿ ಪುಡಿ ಮಾಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಕುಕ್ಕರಿಗೆ ಸ್ವಲ್ಪ ಬಿಸಿ ಲೋ ಫ್ಲೇಮಲ್ಲೇ ಇಟ್ಬಿಟ್ಟೆ ನಾನು ಈ ರೀತಿ ಹಸಿ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕೊಬ್ಬರಿ ಹಾಕೊಂಡ್ಮೇಲೆ ಅದಕ್ಕೆ ಏನು ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪುಡಿ ಬೆಲ್ಲನ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪನೂ ನೀರು ಹಾಕಲ್ಲ, ಯಾಕಂದರೆ ಹೀಟಿಗೆ ಬೆಲ್ಲನೇ ಕರಗ್ಬಿಟ್ಟು ತುಂಬಾ ಸ್ಮೂತಾಗಿರೋ ಒಂದು ಟೆಕ್ಚರ್ ಆಗುತ್ತೆ ಕೊಬ್ಬರಿ ಜೊತೆ ಮಿಕ್ಸ್ ಆದಮೇಲೆ. ಇದು ನೋಡಿ, ಈ ರೀತಿ ಕರಗಿದ ಮೇಲೆ ನಾನು ಏಲಕ್ಕಿ ಪೌಡರ್ ಹಾಕ್ತೀನಿ, ಹಾಗೆ ಗಸಗಸೆ ಪುಡಿನೂ ಹಾಕ್ತೀನಿ. ಗಸಗಸೆ ಪುಡಿ ಹಾಕಿದರೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ನಾನು ಗಸಗಸೆ ಪುಡಿನೂ ಹಾಕೋತೀನಿ. ಇವಾಗ ಇದನ್ನು 1.5 ಗಂಟೆ ಇದನ್ನು ಆರಕ್ಕೆ ಬಿಟ್ಟು ಮೇಲೆ ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಆರಿದೆ, ಕೈಯಲ್ಲೇ ಮುಟ್ಬೋದು ಅಷ್ಟು ಆರಿದೆ. ಇವಾಗ ಮೈದಾ ಹಿಟ್ಟಿಗೆ ಚೂರು ಉಪ್ಪು ಹಾಕಿ ಮತ್ತು ನೀರು ಹಾಕಿ ಈ ರೀತಿ ಕಲಿಸ್ಬಿಟ್ಟು ಇಟ್ಟಿದ್ದೆ. ನೋಡ್ತಾ ಇರ್ಬೋದು, ಮೆತ್ತಗಾಗಿದೆ, ಸಾಫ್ಟಾಗಿದೆ, ಉದ್ದೋದಕ್ಕೆ ಒಂದು ಪರ್ಫೆಕ್ಟಾಗಿ ಬರುತ್ತೆ. ಈಗ ಸ್ವಲ್ಪ ನೀವು ಹಿಟ್ಟು ಜಾಸ್ತಿನೇ ಹಾಕಿ ಉದ್ದಬೇಕಾಗತ್ತೆ, ಯಾಕಂದರೆ ಮೈದಾ ಹಿಟ್ಟಾಗಿರೋದ್ರಿಂದ ತುಂಬಾ ಅಂಟೋ ಸಾಧ್ಯತೆ ತುಂಬಾ ಇದೆ, ಚೆನ್ನಾಗಿ ಆಗಲ್ಲ. ಅದಕ್ಕೋಸ್ಕರ ನೀವೆಷ್ಟು ಹಿಟ್ಟು ಹಾಕಿ ಉದ್ದುತ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಕೈಯಲ್ಲಿ ಅದು ಹಿಡ್ತಾ ಸಿಗುತ್ತೆ. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು, ಈ ರೀತಿ ಉದ್ದವಾಗಿ ನಾವು ಲಟ್ಟಿಸ್ಬೇಕಾಗಿರುತ್ತೆ. ಯಾಕಂದರೆ ನಾವು ಸ್ಟಫಿಂಗ್ ಅದರೊಳಗಡೆ ತುಂಬಬೇಕಾದ್ರೆ ನಮಗೆ ಉದ್ದನೇ ಇರಬೇಕು, ಅಗಲ ಆದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಅಂದರೆ ರೌಂಡ್ ಆದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಈ ರೀತಿ ಓವಲ್ ಶೇಪಲ್ಲಿ ನಾವು ಉದ್ಕೋಬೇಕಾಗಿರುತ್ತೆ. ಇವಾಗ ಈ ಸ್ಟಫಿಂಗ್ನ ನಾನು ಇದ್ರೊಳಗೆ ತುಂಬ್ತೀನಿ ನೋಡಿ. ನೋಡಿ, ನೀವು ಉದ್ಕೊಳೋದು ಎಲೆ ಮೇಲೆ ಡಿಪೆಂಡ್ ಆಗಿರುತ್ತೆ, ನೀವು ಜಾಸ್ತಿ ಸ್ಟಫಿಂಗ್ ಹಾಕ್ತೀರಾ ಅಥವಾ ಸ್ವಲ್ಪ ಸ್ಟಫಿಂಗ್ ಹಾಕ್ತೀರಾ ಅಂತ. ಈ ರೀತಿ ಸ್ಟಫಿಂಗ್ ಹಾಕಿ, ಸ್ವಲ್ಪನೇ ಸ್ಟಫಿಂಗ್ ಹಾಕಿ ಚೆನ್ನಾಗಿ ಕ್ಲೋಸ್ ಮಾಡ್ಕೊಂಡು ಈ ರೀತಿ ಎಣ್ಣೆಲಿ ಬಿಟ್ಟರೆ ಆ ಒಂದು ಕರ್ಜಿಕಾಯಿ ಏನಿದೆ ಅದು ಎಣ್ಣೆಲಿ ಹೋದ್ಮೇಲೆ ಅದು ಬಾಯಿ ಹೊಡ್ಕೊಳಲ್ಲ, ಅಂದರೆ ಓಪನ್ ಆಗಲ್ಲ. ಓಪನ್ ಆಗಲ್ಲ ಅಂದರೆ ಕರ್ಜಿಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ಏನಾದರೂ ಓಪನ್ ಆಗಿಬಿಟ್ರೆ ಹೊತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು, ಈ ರೀತಿ ನಾನು ಸ್ವಲ್ಪ ಸ್ವಲ್ಪನೇ ಸ್ಟಫಿಂಗ್ ಹಾಕ್ಬಿಟ್ಟು ಉದ್ದುದ್ದ ಕರ್ಜಿಕಾಯಿನ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೊಂದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ ಇವಾಗ ತೆಗೆದಿದ್ದೀನಿ. ಸೊ ನೀವು ಈ ರೀತಿ ಈ ರೆಸಿಪಿನ ಟ್ರೈ ಮಾಡಿ. Thank you for watching.